1968ರಲ್ಲಿ ಬಿಡುಗಡೆಯಾದ ಅಮ್ಮ ಚಿತ್ರದಿಂದ ರಾತ್ರಿಯಲಿ ಮಳೆ ಬಂದು ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ನಾಗೇಶ್ವರರಾವ್ ಮತ್ತು ಎಲ್ ಆರ್ ಈಶ್ವರಿ ಅವರು. ರಾತ್ರಿಯಲಿ ಮಳೆ ಬಂದು ನಿನ್ನ ನೆನಪ ಸುರಿದಿದೆ, ಎನ್ನೆದೆಯ ಅಂಗಳದೆ ನಿನ್ನ ನಗೆಯು ತುಂಬಿದೆ. ರಾತ್ರಿಯಲಿ ಮಳೆ ಬಂದು ನಿನ್ನ ನೆನಪ ಸುರಿದಿದೆ. ನಿನ್ನುಸಿರು ಎನ್ನೊಳಗೆ ನೆಲೆಯಾಗಿ ನಿಂತಿದೆ, ನಿನ್ನುಸಿರು ಎನ್ನೊಳಗೆ ನೆಲೆಯಾಗಿ ನಿಂತಿದೆ. ದಿನವೆಲ್ಲ ಕಾದರೆ ಹೂಮೊಗವು ಬಾಡದೆ, ಹೂಮೊಗವು ಬಾಡದೆ. ಚಿಂತೆಯೆಂಬ ಮೇಲ್ಸೆರಗ ಕಿತ್ತೆಳೆದು ಓಡಿದೆ, ಚಿಂತೆಯೆಂಬ ಮೇಲ್ಸೆರಗ ಕಿತ್ತೆಳೆದು ಓಡಿದೆ. ಈ ಬದುಕ ಕತೆಗೆಂದು ನೂರು ಬಣ್ಣ ಬೆರೆಸಿದೆ, ನೂರು ಬಣ್ಣ ಬೆರೆಸಿದೆ. ರಾತ್ರಿಯಲಿ ಮಳೆ ಬಂದು ನಿನ್ನ ನೆನಪ ಸುರಿದಿದೆ, ಎನ್ನೆದೆಯ ಅಂಗಳದೆ ನಿನ್ನ ನಗೆಯು ತುಂಬಿದೆ. ರಾತ್ರಿಯಲಿ ಮಳೆ ಬಂದು ನಿನ್ನ ನೆನಪ ಸುರಿದಿದೆ. ಈ ಕಣ್ಣಿನ ತುಂಟಾಟದೆ ಎಷ್ಟೊಂದು ನಾಟಕ ನೀನಾಡಿದೆ, ಈ ಕಣ್ಣಿನ ಆಲ್ಬಮ್ಮಲ್ಲಿ ನಿನ್ನ ಚಿತ್ರ ನೂರಾರಿದೆ. ತಿರುತಿರುವಿ ಒಂದೊಂದು ನಾ ನೋಡಿದೆ, ಹಾ ತಿರುತಿರುವಿ ಒಂದೊಂದು ನಾ ನೋಡಿದೆ. ನೋಡಿದ ಮೇಲೆ ಇನ್ನೇನಿದೆ, ಹಾ ನೋಡಿದ ಮೇಲೆ ಇನ್ನೇನಿದೆ. ರಾತ್ರಿಯಲಿ ಮಳೆ ಬಂದು ನಿನ್ನ ನೆನಪ ಸುರಿದಿದೆ, ಎನ್ನೆದೆಯ ಅಂಗಳದೆ ನಿನ್ನ ನಗೆಯು ತುಂಬಿದೆ. ರಾತ್ರಿಯಲಿ ಮಳೆ ಬಂದು ನಿನ್ನ ನೆನಪ ಸುರಿದಿದೆ. ಲಲ್ಲ ಲಾ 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 ಲಾ.